ನೋಡಿ ಫ್ರೆಂಡ್ಸ್, ಸಾಂಬಾರು ಎಷ್ಟು ಚೆನ್ನಾಗಾಗಿದೆ. ಅಷ್ಟು ಏನು ಬೇಕು ಏನೋ ರುಬ್ಬೋದು ಬೇಡ, ಸಾಂಬಾರು ಪುಡಿ ಬೇಡ, ಏನು ಬೇಡ, ಇನ್ಸ್ಟೆಂಟಾಗಿ ತುಂಬ ಬೇಗ ಅರ್ಜೆಂಟ್ ತರಕಾರಿ, ಏನು ತರಕಾರಿ ಇದ್ದರೆ ತರಕಾರಿ ಇಲ್ಲ ಅಂದ್ರೂ ನಡೆಯುತ್ತೆ. ತರಕಾರಿಗಳು ಅಂದರೆ ಟೊಮೊಟೊ ಕಂಪಲ್ಸರಿ, ಈರುಳ್ಳಿ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಬೇಕು ಇದಕ್ಕೆ, ಬೆಳ್ಳುಳ್ಳಿ ಈರುಳ್ಳಿ ಎರಡನ್ನೂ. ನೋಡಿರಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ರಿಗೂ ನಮಸ್ಕಾರ, ನಾನು Mangala Gowramma. ಫ್ರೆಂಡ್ಸ್ ಬನ್ನಿ, ಹೆಸರುಬೇಳೆ ಸಾಂಬಾರು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಫ್ರೆಂಡ್ಸ್, ಹೆಸರುಬೇಳೆ ಸಾಂಬಾರಿಗೆ ಏನೇನು ಬೇಕು ಅಂತ ನೋಡೋಣ. ಬಂದು ಹೆಸರು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್ ಬನ್ನಿ, ಎಲ್ಲ ಒಗ್ಗರಣೆಗೆ ಹಾಕಿದ್ದೀನಿ. ಒಗ್ಗರಣೆಗೆ ಬೆಳ್ಳುಳ್ಳಿನೂ ಸಾಸಿವೆ ಹಾಕಿದ್ದೀನಿ, ಕದ್ದಿದೆ. ನೋಡಿ ಇಷ್ಟೇ ಹೆಸರುಬೇಳೆ ತಗೊಂಡಿದ್ದೀನಿ, ಅದನ್ನು ತೊಳ್ಕೊಂಡು ಬರ್ತೀನಿ. ನೋಡಿ ಹೆಸರುಬೇಳೆ ನೋಡಿ, ಎರಡು ಕಡ್ಡಿ ಕರಿಬೇವು, ಜೀರಿಗೆ ಒಂದು ಸ್ಪೂನು, ಕಾಳು ಮೆಣಸು ಒಂದು ಸ್ವಲ್ಪ ಹಾಕ್ತೀನಿ, ಚೆನ್ನಾಗಿರುತ್ತೆ ಹೆಸರುಬೇಳೆ. ಇನ್ನು ಉಳಿದಿದ್ದೆಲ್ಲ ತರಕಾರಿಗಳು ಹಾಕೋದು ಫ್ರೆಂಡ್ಸ್. ಈಗ ಸೌತೆಕಾಯಿ, ಹಸಿಮೆಣಸಿನ್ಕಾಯಿ ಮತ್ತು capsicum, red capsicum, green capsicum cut ಮಾಡಿ ಸ್ವಲ್ಪ ಹೊತ್ತಾಯಿತು, ಹಂಗೆ ಕಪ್ಪಾಗ್ಬಿಟ್ಟಿದೆ. ಆಮೇಲೆ ಟೊಮೊಟೊ ಒಂದು 4 ಟೊಮೊಟೊ ಹಾಕಿದ್ದೀನಿ. ಆಮೇಲೆ ಬದನೆಕಾಯಿ 2 ಹಾಕಿದ್ದೀನಿ. ಆಮೇಲೆ ಎಲ್ಲ ಥರ ಮಿಕ್ಸಪ್ಪು, ಆಲೂಗಡ್ಡೆ ಎಲ್ಲ ಹಾಕ್ಬಿಡೋಣ. ಸ್ವಲ್ಪ ಉಪ್ಪು ಹಾಕ್ತೀನಿ, ಒಂದು ಅರ್ಧ ಸ್ಪೂನ್ ಆಗುತ್ತೆ. ಒಂದು ಹೆಸರುಬೇಳೆ ನೋಡಿ, ಇಷ್ಟು ಹೆಸರುಬೇಳೆನೂ ಒಂದು ಕಪ್ ಹೆಸರುಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು ಇದಕ್ಕೆ. ಕೂಗಿಸ್ಕೊಂಬಿಡೋಣ. ಒಂದು 2 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಂಬಾರು ರೆಡಿ. ಸಿಂಪಲಾಗಿ ಬೇಗ ಮಾಡೋಂಥ ಸಾಂಬಾರು ಇದು. ಇದಕ್ಕೇನು ಸಾಂಬಾರು ಪುಡಿ ಏನು ಬೇಡ, ಇಷ್ಟೇ ಸಾಕು. ಜೀರಿಗೆ ಹಾಕಿರ್ತೀವಿ, ಮೆಣಸು ಹಾಕಿರ್ತೀವಿ, ಹಾಕಿದ್ದೀನಿ. ಇಷ್ಟು ಹಸಿಮೆಣ್ಸಿನ ಖಾರಕ್ಕೆ ಮೆಣಸಿನ್ಕಾಯಿ ಹಾಕಿದ್ದೀನಿ, ಹುಳಿಗೆ ಟೊಮೊಟೊ ಹಾಕಿದ್ದೀನಿ. ಬೇಕು ಅಂದರೆ ಒಂದು ಸಣ್ಣ ಶಾರ್ಟೇಜ್ ಬಂತಂದರೆ ಇದು ಕ್ಯಾಪು ಮೊನ್ನೆ ಸುಟ್ಟೋಗಿ ಹೇಳಿದ್ನಲ್ಲ, ವಿಸಲ್ ಫುಲ್ ಸುಟ್ಟೋಗ್ಬಿಟ್ಟು ಆ ಥರ ಆಗಿರೋದು. ಆಗುತ್ತೆ ವಿಸಲ್. 1.5 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಅನ್ನಕ್ಕೆ ಒಂದು ಸೈಡ್ ಇಡೋಣ. ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಸಾಂಬಾರು ಆಗುತ್ತೆ. ಕುಕ್ಕರ್ ಸೈಡ್ಗೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಸಾಂಬಾರು ಎಷ್ಟು ಚೆನ್ನಾಗಾಗಿದೆ. ಅಷ್ಟು ಏನು ರುಬ್ಬೋದು ಬೇಡ, ಸಾಂಬಾರು ಪುಡಿ ಬೇಡ, ಏನು ಬೇಡ. ಇನ್ಸ್ಟೆಂಟಾಗಿ ತುಂಬ ಬೇಗ ಅರ್ಜೆಂಟ್ ತರಕಾರಿ, ಏನು ತರಕಾರಿ ಇದ್ದರೂ ತರಕಾರಿ ಇಲ್ಲ ಅಂದ್ರೂ ನಡೆಯುತ್ತೆ. ತರಕಾರಿಗಳು ಅಂದರೆ ಟೊಮೊಟೊ ಕಂಪಲ್ಸರಿ, ಈರುಳ್ಳಿ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಬೇಕು ಇದಕ್ಕೆ, ಬೆಳ್ಳುಳ್ಳಿ ಈರುಳ್ಳಿ ಎರಡನ್ನೂ. ನೋಡಿರಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಎಲ್ಲನೂ ಆರಾಮಾಗಿ ಇದಾಗುತ್ತೆ. ನೋಡಿರಿ, ಅನ್ನನೂ ಅಷ್ಟೇ ಆಗಿದೆ, ಎಷ್ಟು ಚೆನ್ನಾಗಾಗಿದೆ ನೋಡಿರಿ, ಉದ್ರ ಉದ್ರಾಗಿ. ಅನ್ನ ಬಡಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ಎಷ್ಟು ನೋಡಿ, ಬೇಗ ಅರ್ಜೆಂಟ್ ಇರುವಾಗ ಸುಮ್ಮನೆ ಒಗ್ಗರಣೆ ಹಾಕಿ ಎಲ್ಲ ತರಕಾರಿ ಎಲ್ಲ ಕಚ್ಬಿಟ್ಟು ಬೇಳೆ ತೊಳೆದು ಹಾಕ್ಬಿಟ್ಟು ಒಗ್ಗರಣೆಗೆ ಎಣ್ಣೆ ಎಲ್ಲ ಎಲ್ಲ ಒಟ್ಟಿಗೆ ಫ್ರೈ ಮಾಡಿ ಕೂಗಿಸ್ಬಿಟ್ರೆ ಮುಗೀತು. 2 ವಿಸಲ್ ಕೂಗಿ ಫ್ರೆಂಡ್ಸ್ ಊಟ ಮಾಡೋಣ. ಫ್ರೆಂಡ್ಸ್, ಅಲ್ಲಿ ಊಟಕ್ಕೆ ರೆಡಿ. ಕರೆಕ್ಟಾಗಿ ಒಂದು 15 ನಿಮಿಷ ಆಗಿದೆ ಅಷ್ಟೇ. ಫ್ರೆಂಡ್ಸ್, ಇಷ್ಟೊತ್ತಿನವರೆಗೂ ನನ್ನ ವಿಡಿಯೋ ನೋಡಿದವರು ಎಲ್ರಿಗೂ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು. ಫ್ರೆಂಡ್ಸ್, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾನು ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರೂ.